ಆತ್ಮೀಯ ಬಂಧುಗಳೇ, ನಮಸ್ಕಾರ. ಕೃಷಿ ದರ್ಶನದ ಈ ನೇರ ಫೋನಿಂಗ್ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತ. ಹುಣಸೆ ಅನಾದಿ ಕಾಲದಿಂದಲೂ ಕೂಡ ನಮ್ಮಲ್ಲಿ ಬೆಳೀತಾ ಇದ್ದರು. ಇದು ಒಂದು ನಗಣ್ಯ ಬೆಳೆ ಅನ್ನುವಂತಹ ಮಟ್ಟಕ್ಕೆ ಹೋಗಿದೆ. ಆದರೆ ಇದರ ಹಿನ್ನೆಲೆ, ಇದರ ಮೌಲ್ಯವರ್ಧನೆ, ಇದರ ಸಂಸ್ಕರಣೆ, ಇದರ ಮಹತ್ವ ಎಲ್ಲವನ್ನು ನಾವು ಗಣನೆಗೆ ತೆಗೆದುಕೊಂಡು ವೈಜ್ಞಾನಿಕ ದೃಷ್ಟಿಕೋನದಿಂದ ಅದನ್ನು ನೋಡಿದಾಗ ಸಾಕಷ್ಟು ಆರ್ಥಿಕ ಲಾಭಾಂಶವನ್ನು ತಂದುಕೊಡಬಹುದಾದಂತಹ ಒಂದು ಅತ್ಯುತ್ತಮವಾದಂತಹ ಬೆಳೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಇವತ್ತಿನ ದಿವಸ ಹುಣಸೆಯಲ್ಲಿ ಹಲವಾರು ಸವಾಲುಗಳಿರಬಹುದು. ಅದರ ಮೌಲ್ಯವರ್ಧನೆ, ಸಂಸ್ಕರಣೆ, ಮಾರಾಟ ವ್ಯವಸ್ಥೆ ಇತ್ಯಾದಿಗಳ ಕಡೆಗೆ ಹೆಚ್ಚು ಹೆಚ್ಚು ಗಮನವನ್ನು ಕೊಟ್ಟಾಗ, ಒಂದು ಸಂಘಟನಾ ಪ್ರಯತ್ನದಿಂದ ಇದರ ಕಡೆಗೆ ಗಮನವನ್ನು ಕೊಟ್ಟಾಗ ರೈತರ ಬಾಳು ಹಸನಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇವತ್ತಿನ ದಿವಸ ಈ ಒಂದು ನೇರ ಫೋನಿನ್ ಕಾರ್ಯಕ್ರಮದಲ್ಲಿ ಹುಣಸೆಯಲ್ಲಿ ಮೌಲ್ಯವರ್ಧನೆ ಕುರಿತಾದಂತಹ ಕಾರ್ಯಕ್ರಮ. ಕೃಷಿಕ ಬಂಧುಗಳೇ, ತಾವು ಪ್ರಶ್ನೆಗಳನ್ನು ಕೇಳಬಹುದು. ಈ ನೇರ ಫೋನಿನ್ ಕಾರ್ಯಕ್ರಮದಲ್ಲಿ ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ನಮ್ಮೊಟ್ಟಿಗೆ ಸ್ಟುಡಿಯೋದಲ್ಲಿರ್ತಕ್ಕಂಥವರು ಡಾಕ್ಟರ್ MH Marigowda ತೋಟಗಾರಿಕಾ ಫೌಂಡೇಶನ್ ಇದರ ಹಾಲಿ ಅಧ್ಯಕ್ಷರು, ಜೊತೆಗೆ ಈ ಹಿಂದೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸಿ ಸಾಕಷ್ಟು ರೈತೋಪಿ ಕಾರ್ಯಕ್ರಮಗಳಿಂದಾಗಿ ಅವರು ಹೆಚ್ಚು ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ನಲ್ಮೆಯ ಕೆ ನಾರಾಯಣಗೌಡರು ನಮ್ಮೊಟ್ಟಿಗೆ ಸ್ಟುಡಿಯೋದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಾರಾಯಣ ಸ್ವಾಮಿಯವರೇ.
ಈಗ ಹುಣಸೆ ಹೆಚ್ಚು ಜನ ಇದನ್ನು ಮರ್ತಿರ್ಬೋದು ಅನಿಸುತ್ತೆ. ಆದರೆ ಈಗೀಗ ಇದರ ಸವಾಲುಗಳನ್ನು ನೋಡಿದಾಗ, ಇದರ ಮಹತ್ವವನ್ನು ನೋಡಿದಾಗ ಹುಣಸೆಯ ಕಡೆಗೆ ಇನ್ನೂ ಮೊದಲೇ ಹೆಚ್ಚು ಗಮನವನ್ನು ಕೊಡಬೇಕಾಗಿತ್ತು ಅನಿಸುತ್ತೆ. ಇದರ ಉತ್ಪನ್ನಗಳು, ಇದರ ಒಂದು ಅದರ ಮೌಲ್ಯ ಇತ್ಯಾದಿಗಳನ್ನು ಈಗಿನ ಒಂದು ಕೃಷಿಕ ಬಂಧುಗಳು ಗಮನಿಸಿದರೆ ಅದನ್ನು ಇನ್ನೂ ಭವಿಷ್ಯದ ದೃಷ್ಟಿಯಿಂದ ಅದನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ, ತಮ್ಮ ಬಾಳನ್ನು ಹಸನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದರ ಮೌಲ್ಯದ ಬಗ್ಗೆ, ಇದರ ಉತ್ಪನ್ನಗಳ ಬಗ್ಗೆ ಬೆಳಕು ಚೆಲ್ಲಬಹುದೇ?
ಖಂಡಿತ ನಾರಾಯಣ ಸ್ವಾಮಿಯವರೇ, ಹುಣಸೆ ಒಂದು ಬಹು ಉಪಯೋಗಿ ಪ್ರಕೃತಿ ಸಂಪನ್ಮೂಲ ಇದು.
ಹ್ಞೂ
ಇದನ್ನು ಸದ್ಬಳಕೆ ಮಾಡ್ಕೊಳ್ಳುವಂಥದ್ದು ಪ್ರತಿಯೊಬ್ಬರ ಒಂದು ಜವಾಬ್ದಾರಿ ಇದೆ. ಈ ಹಿನ್ನೆಲೆಯಲ್ಲಿ ನೀವು ಇದರ ಒಂದು ಉಪಯುಕ್ತತೆಯನ್ನು ನೋಡಿದಾಗ ನನ್ನ ಒಂದು ಅನುಭವದಲ್ಲಿ ನಾನು ಅದನ್ನು ಸೂಕ್ಷ್ಮ ಗಮನಿಸಿರೋ ಪ್ರಕಾರ ಹೇಳಿದರೆ ಎರಡನೇ ಕಲ್ಪವೃಕ್ಷ ಅಂತ ಹೇಳ್ಬೋದು. ಅಷ್ಟು ಮಹತ್ವ ಇರುವಂಥ ಒಂದು ಉತ್ಪನ್ನ ಇದು.
ಹ್ಞೂ
ಮುಂದುವರಿದು ಹೇಳಿದರೆ ನಮ್ಮ ಪೂರ್ವಿಕರು ಇದಕ್ಕೊಂದು ವಿಶೇಷವಾದ ಗಾದೆ ಮಾತನ್ನು ಸಹ ಹೇಳಿದ್ದಾರೆ. ಅದು ಎಂದೆಂದಿಗೂ ಸತ್ಯ ಅಂತ ಹೇಳೋದಕ್ಕೂ ನಾನು ಇಷ್ಟಪಡ್ತೇನೆ. ಯಾಕೆ ನಮಗೆ ಗಾದೆ ಎಂದು ಸುಳ್ಳಾಗೋದಿಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಒಂದು ನಾಣ್ಮುಡಿನೂ ಇದೆ. ಈ ಹಿನ್ನೆಲೆಯಲ್ಲಿ ಹುಣಸೆ ಮರ ಮುಪ್ಪಾಗ್ಬೋದು, ಆದರೆ ಹುಣಸೆ ಹುಳಿ ಯಾವತ್ತೂ ಮುಪ್ಪಾಗಲ್ಲ ಅನ್ನೋದು ವಿಚಾರ ಸಾಕಷ್ಟು ಅರ್ಥಪೂರ್ಣವಾಗಿದೆ. ಆರೋಗ್ಯ ದೃಷ್ಟಿಯಿಂದ ಎಷ್ಟು ಪವಿತ್ರ ಅನ್ನೋದನ್ನು ಪ್ರತಿಯೊಬ್ಬರು ಅರ್ಥಕೋಬೇಕಾಗಿದೆ. ಇದರಲ್ಲಿರುವಂಥ ಏನೇನು ವಿಶೇಷಗಳು ಈ ಹಣ್ಣಿನಿಂದ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸೂಕ್ಷ್ಮವಾಗಿ ನಾವು ನೋಡಿದಾಗ ಬಹಳ ಮುಖ್ಯವಾಗಿ ವಿಟಮಿನ್ ಸಿ ಮತ್ತು ಎ ಯಥೇಚ್ಛವಾಗಿದೆ ಈ ಒಂದು ಹಣ್ಣಲ್ಲಿ.
ಹಾಂ
ಹಾಗಾಗಿ ಇದರ ಒಂದು ಬಳಕೆ ಮಾಡೋದ್ರಿಂದ ಮನುಷ್ಯನಿಗೆ, ಅದರಲ್ಲೂ ನಮ್ಮ ವಿಟಮಿನ್ ಸಿ ಈ ಚರ್ಮದ ರೋಗ ಇರ್ಬೋದು, ಮನುಷ್ಯನ ಕಳೆ ಇರ್ಬೋದು, ಇವೆಲ್ಲ ಬರಲಿಕ್ಕೆ ತಾನಾಗಿಯೇ ಭಾಳ ಪೂರಕವಾದಂಥದ್ದು. ಮುಂದುವರೆದು ಇದರಲ್ಲಿ ಅನೇಕ ವಿಟಮಿನ್ಸು ಸಹ, ಮಿನರಲ್ಸು ಸಹ ಇದೆ. ಭಾಳ ಮುಖ್ಯವಾಗಿ ಸೋಡಿಯಂ ಇರ್ಬೋದು, ಪೊಟ್ಯಾಷಿಯಮ್ ಇರ್ಬೋದು, ಕ್ಯಾಲ್ಸಿಯಂ ಇರ್ಬೋದು, ಐರನ್ ಇರ್ಬೋದು, ಜಿಂಕ್ ಇರ್ಬೋದು. ಈ ರೀತಿ ವೈವಿಧ್ಯಮಯ ಆ ಒಂದು ಮಿನರಲ್ಸು ಇರೋದ್ರಿಂದ ಅವು ಬಹಳ ಆರೋಗ್ಯಕ್ಕೆ ಭಾಳ ಶ್ರೇಷ್ಠವಾದಂಥವು.
ಹ್ಞೂ.
ಹಾಗೆಯೇ ಇನ್ನೂ ಹಲವು ಹೊತ್ತು ಅನುಕೂಲಗಳು ಈ ಒಂದು ಉತ್ಪನ್ನದಿಂದ ಇರೋದ್ರಿಂದ ಪ್ರತಿಯೊಬ್ಬರು ಇದನ್ನು ಬಳಸಲಿಕ್ಕೆ ಮನಸ್ಸು ಮಾಡಿದ್ದೆ ಆದರೆ ಭವಿಷ್ಯದಲ್ಲಿ ಹುಣಸೆ ಒಳ್ಳೆ ಒಳ್ಳೆ ಬೆಲೆನೂ ಆಗುತ್ತೆ, ಆ ಬಳಕೆದಾರರಿಗೂ ಭಾಳ ಆರೋಗ್ಯಕರವಾದಂಥ ಉತ್ಪನ್ನವಾಗುತ್ತಿದ್ದು.
ಆತ್ಮೀಯ ಬಂಧುಗಳೇ, ಕೇಳ್ತಾ ಇದ್ದೀರಲ್ಲ, ತಾವು ನೋಡ್ತಾ ಇರ್ಬೋದು. ನೋಡಿ, ಹುಣಸೆಯ ಈ ಮೌಲ್ಯವರ್ಧನೆ ಕುರಿತಾದಂಥ ಈ ನೇರ ಫೋನಿಂಗ್ ಕಾರ್ಯಕ್ರಮದಲ್ಲಿ ತಾವು ಪ್ರಶ್ನೆಗಳನ್ನು ಕೇಳಬಹುದು. ತಾವು ಕರೆ ಮಾಡಬಹುದಾದಂಥ ದೂರವಾಣಿ ಸಂಖ್ಯೆ 080 2354 2599. ಮತ್ತೊಂದು ದೂರವಾಣಿ ಸಂಖ್ಯೆ 080 2354 2699. ತಮ್ಮ ಟಿವಿಯ ಪರದೆ ಮೇಲೆ ಅದು ಬರ್ತಾ ಇದೆ, ಅದನ್ನು ಕೇಳಿ. ತಮ್ಮ ಮತ್ತೊಮ್ಮೆ ಈ ದೂರವಾಣಿ ಸಂಖ್ಯೆಯನ್ನು ತಾವು ಕೇಳಿ: 080 2354 2699, ಮತ್ತೊಂದು 2354 2599. ತಾವು ಪ್ರಶ್ನೆಗಳನ್ನು ಕೇಳ್ತೀರಲ್ಲ ಸರ್, ಅದಕ್ಕೆ ಮೊದಲು ಹುಣಸೆಯಲ್ಲಿ ಯಾವ ಒಂದು ಭಾಗವೂ ಕೂಡ ಅಪ್ರಯೋಜಕ ಅಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ.
ಖಂಡಿತ.
ಅದರಲ್ಲಿ ಅದರ ಎಲೆಗಳಾಗಿರ್ಬೋದು, ಮರ ಆಗಿರ್ಬೋದು, ಹಣ್ಣು, ಬೀಜ, ಸಿಪ್ಪೆ ಇತ್ಯಾದಿಗಳೆಲ್ಲವನ್ನೂ ಕೂಡ ಅನಾದಿ ಕಾಲದಿಂದ ಬಳಸಲಾಗ್ತಾ ಇತ್ತು ಅಂತ ಒಂದು ಮಾತಿದೆ. ಆದರೆ ಈಗೀಗ ಬಳಸ್ತಾ ಇಲ್ಲ. ವೈಜ್ಞಾನಿಕ ದೃಷ್ಟಿಯಿಂದ ಈ ಮೂರು ಅಂದರೆ ಸಿಪ್ಪೆ, ಬೀಜ ಮತ್ತು ತೊಳೆ, ಅದರ ಒಂದು ಪಲ್ಪ್ ಅಂತ ಏನು ಹೇಳ್ತೀವಿ, ಇದರ ಯಾವೆಲ್ಲ ಉತ್ಪನ್ನಗಳನ್ನು ನಾವು ಕಾಣ್ತಾ ಇದ್ದೀವಿ ಸರ್?
ಈಗ ಬಹಳ ಮುಖ್ಯವಾಗಿ ಹಣ್ಣಿನಿಂದ, ನಮ್ಮ ಹಣ್ಣಿನ ಆ ತಿರುಳು ಅಂತೀವಲ್ಲ, ತಿರುಳಿನಿಂದ ಹಲವು ಮೌಲ್ಯವರ್ಧನೆ ಸಂಸ್ಕರಣೆ ಮಾಡಲಿಕ್ಕೆ ಉಜ್ವಲ ಅವಕಾಶ ಇದೆ.
ಹ್ಞೂ
ಅದು ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಇರ್ಬೋದು, ತೋಟಗಾರಿಕಾ ವಿಶ್ವವಿದ್ಯಾಲಯ ಇರ್ಬೋದು, ನಮ್ಮ Indian Institute of Horticulture Research Hesaraghatta ಇರ್ಬೋದು, ಇವರು ಮೌಲ್ಯವರ್ಧನೆ ಸಂಸ್ಕರಣೆ ಬಗ್ಗೆ ಸಾಕಷ್ಟು ಉತ್ಪನ್ನಗಳನ್ನು ಬೆಳಕಿಗೆ ತಂದಿದ್ದಾರೆ. ಭಾಳ ಮುಖ್ಯವಾಗಿ ಆ ಒಂದು ಹಣ್ಣಿನ ತಿರುಳಿನಿಂದ ನಾವು ಹುಣಸೆ ಪೇಸ್ಟ್ ಇರ್ಬೋದು, ಪೌಡ್ರ್ ಇರ್ಬೋದು, ಈವನ್ ನಮಗೆ ಜ್ಯೂಸ್ ಮಾಡುವಂಥ ಒಂದು ಅವಕಾಶ ಇರ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಚಾಕ್ಲೇಟ್ ಮಾಡಿ ಕೊಡುವಂಥದ್ದು. ಹಿಂದೆ ಪೂರ್ವದಲ್ಲಿ ನಾವೆಲ್ಲ ಏರೋಪ್ಲೇನಲ್ಲಿ ಹೋಗ್ಬೇಕಾದ್ರೆ ಉಂಡೆ ಮಾಡಿ ಕೊಡ್ತಾಯಿದ್ರು. ಇತ್ತೀಚೆಗೆ ಅದು ಮಾಯವಾಗಿದೆ. ಅದನ್ನು ನಾವು ಪ್ರೋತ್ಸಾಹಿಸಿದೆ. ಆದರೆ ಈ ಪ್ರಪಂಚದಾದ್ಯಂತನೂ ಅದನ್ನು ನಾವು ಒಂದು ಪ್ರಚಾರ ಕೊಡಲಿಕ್ಕೂ ಅವಕಾಶ ಇದೆ. ಈ ಥರ ವೈವಿಧ್ಯತೆ ಹಣ್ಣಿಂದೇ ಇದೆ. ಬೀಜದ ವಿಚಾರ ಹೇಳಿದ್ರೆ ಅದು ಅಮೃತದಷ್ಟೇ ಪವಿತ್ರವಾದ ಅಂತ ಹೇಳ್ಬೋದು. ಎಷ್ಟೋ ಜನ ಈಗ ನಾವು ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ನಾನು ನೋಡಿರೋ ಪ್ರಕಾರ ಸುಮಾರು ಜನ ಮಂಡಿ ಚಿಪ್ಪು ನೋವು, ಕೈಕಾಲು ನೋವು, ಬೆನ್ಮೂಳೆ ನೋವು ಅಂತಂದರೆಲ್ಲ ಇವತ್ತು ಬಳಕೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅವೆಲ್ಲ ಹೋಗಿದೆ ಸರ್, ನಾವು ಆಪ್ರೇಷನ್ ಮಾಡಿಸ್ಕೊಂಬಂದು ಅದನ್ನು ಈಗ ನಿಲ್ಲಿಸಿದ್ದೀವಿ ಅಂತ ಹೇಳಿರೋಂಥ ಸಾಕಷ್ಟು ನಮಗೆ ಮಾಹಿತಿ ಬಂದಿದೆ.
ಉತ್ಪನ್ನಗಳನ್ನು ಬಳಸಿ.
ಹಾಗಾಗಿ ಅಷ್ಟು ಪವಿತ್ರವಾದ ಹುಣಸೆ ಹಣ್ಣಿನ ಬೀಜ, ಅದರಲ್ಲಿ ಯಥೇಚ್ಛ ಕ್ಯಾಲ್ಸಿಯಂ ಇರೋದ್ರಿಂದ ಇದನ್ನು ಬಳಸೋದ್ರಿಂದ ಖಂಡಿತ ನಾವು ರೋಗ ಕೆಲವು ಅನೇಕ ಸಮಸ್ಯೆಗಳನ್ನ ತಡೆ ಹಿಡೀಲಿಕ್ಕೆ ಅವಕಾಶ ಇದೆ. ಈ ಮನೆ ಮದ್ದು ಅಂತ ಹೇಳ್ತೀವಿ, ಇದು ಮನೆ ಮದ್ದು, ಇದನ್ನು ಬಳಕೆ.
ಒಂದು ಪ್ರಶ್ನೆ ಇದೆ ಬೀದರ್ನಿಂದ, ಅದನ್ನು ತೆಗೆದುಕೊಂಡು ಆನಂತರ ನಾವು ಚರ್ಚೆಯನ್ನು ಮುಂದುವರ್ಸೋಣ. ಉಮಾಕಾಂತ್ ಅನ್ನೋರು ಬೀದರ್ನಿಂದ ಪ್ರಶ್ನೆ ಕೇಳ್ತಾ ಇದ್ದಾರೆ. ಉಮಾಕಾಂತ್ ಅವರೇ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಾ ಹುಣಸೆ ತಳಿ ಯಾವ ಅರ್ಲಿ ವೆರೈಟಿ ಯಾವುವು?
ನಮಸ್ಕಾರ, ನಿಮ್ಮ ಪ್ರಶ್ನೆ ಕೇಳಿ.
ಸರ್, ನನ್ನ ಪ್ರಶ್ನೆ ಇದೆ, ಹುಣಸೆ ತಳಿ ಯಾವ ಅರ್ಲಿ ವೆರೈಟಿ ಯಾವ ಬರ್ತಾವೆ?
ಮುಖ್ಯ ತಳಿಗಳು ಯಾವುದು, ಬೇಗ ಬೇಗನೆ ಉತ್ಪನ್ನವನ್ನು ಕೊಡ್ತಕ್ಕಂಥದ್ದು ಅಂದರೆ ಯಾವುದಿಲ್ಲ ಇದೆ ಅಂತ ಸರ್?
ಈಗ
ನಾವು ಬೀದರ್ ಜಿಲ್ಲೆ.
ಕೇಳಿ ಕೇಳಿ ಕೇಳಿ.
ನಮ್ಮ
ನಾ ಬೀದರ್ ಜಿಲ್ಲೆಯಿಂದ ಉಮಾಕಾಂತ್ ಪಾಟೀಲ್ ಅಂತ ಮಾತಾಡ್ತೀನಿ ಸರ್.
ಬೆಂಗಳೂರು ಮತ್ತು ನಮ್ಮ ಹೆಸರುಘಟ್ಟದ ಸಂಶೋಧನಾ ಕೇಂದ್ರಗಳು ಒಂದು ಎರಡು ತಳಿಗಳನ್ನ ಹೊರಗಡೆ ತಂದಿದ್ದಾರೆ, ಭಾಳ ಶ್ರೇಷ್ಠವಾದ್ದು. ಅದ್ರ ಜೊತೆಗೆ ನಮ್ಮ ಈ ಕೊರಟಗೆರೆ ಭಾಗದಲ್ಲಿ ಒಬ್ಬ ರೈತರು ಒಂದು ಒಳ್ಳೆಯ ಲಕ್ಷ್ಮಣ ತಳಿ ಅಂತ ಅಂದ್ಬಿಟ್ಟು ಹೊರಗಡೆ ತಂದಿದ್ದಾರೆ. ಅದು ನಿಜವಾಗ್ಲೂ ನಮಗೆ ಮೊನ್ನೆ ಹೋಗಿದ್ದಾಗ, ಹೋದ ತಿಂಗಳು 9ನೇ ತಾರೀಕು ಹೋಗಿದ್ದಾಗ ಆ ತಳಿ ನೋಡಿ ಭಾಳ ಹೆಮ್ಮೆ ಅನಿಸ್ತು. ನೀವು ಯಾರು ಆಶ್ಚರ್ಯ ಪಡೋದು, ಒಂದು ಹುಣಸೆ ಮರನ 90,000 1 ಲಕ್ಷ ರೂಪಾಯಿ ಮಾಡ್ತಿದ್ದಾರಂತೆ ಸುಮಾರು 10 ವರ್ಷದಿಂದಲೂ. ಆ ಥರ ತಳಿಗಳು ಸಾಕಷ್ಟಿದ್ದಾವೆ. ಅದನ್ನು ವಿಜ್ಞಾನಿಗಳ ತಾವು ಕನ್ಸಲ್ಟ್ ಮಾಡಿ ಈ ಮೇ ಜೂನಲ್ಲಿ ಹಾಕುವಂಥವ್ರು ಆ ತಳಿನ ನಮ್ಮ ಕೃಷಿ ವಿದ್ಯೆ ಪಡಿಬೋದು, HL ಪಡಿಬೋದು, ನಮ್ಮ ಹಿರೇಹಳ್ಳಿ KV ಕೇಂದ್ರಲ್ಲೂ ಸಹ ಇದನ್ನು ಲಭ್ಯವಾಗ್ತಾ ಇದೆ, ಪಡಿಬೋದು.
ಕೇಳಿದ್ರಲ್ಲ, ಇದು ಲಕ್ಷ್ಮಣ ಅಂತಕ್ಕಂತಹ ತಳಿಯನ್ನು, ರೈತರದೇ ಆದಂಥ ತಳಿಯನ್ನು IIHR ಸಂಸ್ಥೆಯವರು ಗುರುತಿಸಿ ಅದನ್ನು ಪ್ರಚಲಿತಕ್ಕೆ ತಂದಿರತಕ್ಕಂಥದ್ದು. ಆ ಗಿಡಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅಂತ ಸಾರ್ ಹೇಳ್ತಾ ಇರೋದು. ಹಿರೇಹಳ್ಳಿ ಅಥವಾ IIHR ಅಂದರೆ ಹಿರೇಹಳ್ಳಿನಲ್ಲಿ KVK ಇದೆ IIHRದು, ಅವರನ್ನ ತಾವು ಸಂಪರ್ಕಿಸ್ಬೋದು. ಸರ್, ನಮ್ಮ ಚರ್ಚೆಯನ್ನು ಮುಂದುವರಿಸೋದಾದರೆ ಈಗಿನ ಒಂದು ಕಾಲಘಟ್ಟದಲ್ಲಿ ನಮ್ಮ ಹುಣಸೆಯ ಸಮಸ್ಯೆ ಅಥವಾ ಅದರ ಒಂದು ಸ್ಥಿತಿಗತಿ ನಮ್ಮ ಕರ್ನಾಟಕದ ಮಟ್ಟದಲ್ಲಿ ಹೇಗಿದೆ ಅಂತೀರಿ ಸರ್, ನಿಮ್ಮ ಒಂದು ದೃಷ್ಟಿಯಿಂದ?
ಈಗ ಒಂದು 2-3 ವರ್ಷಗಳಿಂದ ರೈತರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಏನಂದರೆ ಯಾರು ಕೇಳೋರೇ ಇಲ್ಲ ಸರ್, ಹುಣಸೆ ಮರ ನಾವು ಇಷ್ಟೆಲ್ಲ ಎಕರೆಗಟ್ಟಲೆ ಬೆಳೆದು ಇವತ್ತು ಭಾಳ ಕಂಗಾಲಾಗಿದ್ದೀರಿ ಅನ್ನೋ ಒಂದು ಪರಿಸ್ಥಿತಿ ಹೋದ ವರ್ಷ ಒಂದು 2-3 ವರ್ಷದಿಂದ ಅದು ಕೇಳಿಬಂದು ಅದು ನಮಗೆ ಭಾಳ ಬೇಸರ ಆಗಿದ್ದು. ಒಂದು ಕಡೆ ಉತ್ಪಾದನೆ ಮಾಡ್ತೀವಿ ಅಂತೀವಿ ಮಾಡಿ ಅಂತ, ಮತ್ತೊಂದು ಕಡೆ ಉತ್ಪಾದನೆ ಆಗಿ ಮಾರುಕಟ್ಟೆ ಇಲ್ಲದೆ ಇದ್ದಾಗ ರೈತ ಕಂಗಾಲಾಗ್ತಾ ಇದ್ದಾನೆ. ಇದೊಂದು ಭಾಳ ಮುಖ್ಯ ಸಮಸ್ಯೆ ಅಂದರೆ ಹುಣಸೆ ಹಣ್ಣು ಉದುರಿಸೋವಂಥದ್ದು. ಉದುರ್ಸೋಕ್ಕೆ ಇವತ್ತು ಹಳ್ಳಿ ಕಡೆ ಕೊಯ್ಲು ಮಾಡುವಂಥದ್ದು, ಹಳ್ಳಿ ಕಡೆ ಇವತ್ತು ಯಾರು ಉದುರಿಸೋ ಜನನೇ ಸಿಗ್ತಿಲ್ಲ ಅಂತ ಅದೊಂದು ಸಮಸ್ಯೆ ಇದ್ದು, ಎರಡಕ್ಕೂ ಒಂದು ಪರಿಹಾರ ನಾವು ನೋಡಿ ಅದಕ್ಕೊಂದು ಲಾಭದಾಯಕ ಬೆಲೆ ಬಂದಾಗ ತಾನಾಗಿ ಇವೆಲ್ಲದಕ್ಕೂ ಉತ್ತರ ದೊರೆತಿದೆ ಅನ್ನೋ ದಿಕ್ಕಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ.
ಕೊಯ್ಲು ಮಾಡ್ತಕ್ಕಂಥದ್ರಲ್ಲಿ
ಬಹುಶಃ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಉಜ್ವಲ ಭವಿಷ್ಯ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ.
ಹುಣಸೆಯಲ್ಲಿ ಮರಗಳನ್ನು, ದೊಡ್ಡ ದೊಡ್ಡ ಮರಗಳನ್ನು ನಾವು ಕಾಣ್ತೇವೆ. ಅದನ್ನು ಮರಗಳಂತೂ ಕಡ್ದು ಹಾಕೋಕ್ಕಾಗೋದಿಲ್ಲ ಯಾವುದೇ ರೈತ. ಆದರೆ ಭವಿಷ್ಯ ಇದೆ ಅಂತ ತಾವು ಹೇಳ್ತಾ ಇದ್ದೀರಿ. ಕೊಯ್ಲೋತ್ತರ ತಂತ್ರಜ್ಞಾನದಲ್ಲಿ ಈಗ ಕೃಷಿ ವಿಶ್ವವಿದ್ಯಾಲಯ ಆಗಿರ್ಬೋದು ಅಥವಾ ಸಂಶೋಧನಾ ಸಂಸ್ಥೆಗಳಾಗಿರ್ಬೋದು ಅಥವಾ ಸಂಘ ಸಂಸ್ಥೆಗಳು ಈ ಕೊಯ್ಲೋತ್ತರ ಒಂದು ಇಂಜಿನಿಯರಿಂಗ್ ವಿಭಾಗದಲ್ಲಿ ಏನಾದರೂ ಉಪಕರಣಗಳು ಮೌಲ್ಯವರ್ಧನೆಗೆ ಅಥವಾ ಕೊಯ್ಲೋತ್ತರ ಏನಾದರೂ ಇವೆಯಾ ಸರ್?
ಖಂಡಿತ ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಮತ್ತು ತೋಟಗಾರಿಕೆ ಇವರೆಲ್ಲ ಜೊತೆಗೂಡಿ ಈ ಒಂದು ಮೌಲ್ಯವರ್ಧನೆ ಸಂಸ್ಕರಣೆ ಮಾಡಲಿಕ್ಕೆ ಸಾಕಷ್ಟು ಯಂತ್ರಗಳನ್ನು ಹೊರತಂದಿದ್ದಾರೆ. ಅದು ಒಂದು ಕಡೆ ನಾನು ಈಗಾಗಲೇ ಹೇಳಿದಾಗೆ ಆ ಪೇಸ್ಟ್ ಮಾಡೋದಿರ್ಬೋದು, ಪಿಕಲ್ಸ್ ಮಾಡೋದಿರ್ಬೋದು, ಆ ಜ್ಯೂಸ್ ಮಾಡೋದಿರ್ಬೋದು, ಇವೆಲ್ಲದಕ್ಕೂ ಈಗಾಗಲೇ ತಂತ್ರಜ್ಞಾನ ಇದೆ. ಮುಂದುವರೆದು ಅವು ಕೆಲವು ಇಂಡಸ್ಟ್ರೀಸನ್ನು ಐಡೆಂಟಿಫೈ ಮಾಡಿ ಇವುಗಳನ್ನ ಲಾರ್ಜ್ ಸ್ಕೇಲಲ್ಲಿ ಉತ್ಪನ್ನ ಏನು ಅವುಗಳನ್ನ ಮಿಷಿನರಿ ತನ್ನಿ ಅಂತ ಅಂದ್ಬಿಟ್ಟು ಪ್ರೋತ್ಸಾಹಿಸ್ತಿದ್ದಾರೆ. ನಮ್ಮ ಸ್ಪೈಸಸ್ ಬೋರ್ಡು ಸಕಲೇಶ್ಪುರದವರು ಸಹ ಅದಕ್ಕೆ ಸಬ್ಸಿಡಿ ಕೊಟ್ಟು ಪ್ರೋತ್ಸಾಹಿಸೋದ್ರಿಂದ ಈ ಮೆಷಿನರೀಸ್ ಎಲ್ಲ ಇವತ್ತು ಲಭ್ಯ ಆಗುವಂಥ ಹಂತಕ್ಕೆ ಬಂದಿದ್ದಾವೆ.
ಓಕೆ ಸರ್, ನಾವು ಚರ್ಚೆಯನ್ನು ಮುಂದುವರಿಸೋಣ. ಟಿ ನರಸೀಪುರದಿಂದ ಸತೀಶ್ ಅಂತಕ್ಕಂಥ ನಮ್ಮ ಮಿತ್ರರು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ.
ಸರ್ ಸರ್
ಸತೀಶ್ ಅವರೇ, ಪ್ರಶ್ನೆಯನ್ನು ನೇರವಾಗಿ ಕೇಳಬಹುದು.
ನಮಸ್ಕಾರ ಸರ್, ಸತೀಶ್ ಅಂತ.
ನಮಸ್ಕಾರ, ಹೇಳಿ.
ಅದೇ ನಮ್ಮದು ಟಿ ನರಸೀಪುರದಲ್ಲಿ ಜಮೀನಿದೆ, ಅದು ಸ್ವಲ್ಪ ಡ್ರೈ ಲ್ಯಾಂಡ್ ಇದೆ.
ಹಾಂ ಹ್ಞೂ
ಅದಕ್ಕೆ ಮಳೆ ನೀರು ಆಶ್ರಯ ಗಿಡ ಬೆಳಿಬೋದಾ? ಆಮೇಲೆ ಗಿಡ ನೆಟ್ಟರೆ ಎಷ್ಟು ವರ್ಷಕ್ಕೆ ಇದು ಫಸಲು ಕೊಡುತ್ತೆ, ಎಷ್ಟು ಡಿಸ್ಟೆನ್ಸಲ್ಲಿ ಗಿಡ ನೆಡಬೇಕು, ಯಾವ ರೀತಿ ಒಂದು ನನಗೆ ಮಾಹಿತಿ ಬೇಕು ಸರ್.
ಹ್ಞೂ ಹಾಂ ಹಾಂ ಒಂದು ನಿಮಿಷ, ಒಂದು ನಿಮಿಷ ಸತೀಶ್ ಅವರೇ. ಈ ಬೇಸಾಯದ ಕ್ರಮಕ್ಕೆ ಸಂಬಂಧಪಡ್ತಕ್ಕಂತಹ ತಂತ್ರಜ್ಞಾನ ಸಾಕಷ್ಟು ನಮ್ಮಲ್ಲಿ ಇವೆ.
ಹ್ಞೂ
IIHR ಸಂಸ್ಥೆ ಹೇಳುತ್ತೆ, ಕೃಷಿ ವಿಶ್ವವಿದ್ಯಾಲಯ ಹೇಳುತ್ತೆ, ಎಷ್ಟು ಅಂತರದಲ್ಲಿ ಯಾವ ತಳಿಗಳು, ಈಗಾಗಲೇ ತಳಿ ಬಗ್ಗೆ ಹೇಳಿದ್ರು ಸಾರ್ ನಾರಾಯಣಗೌಡರು.
ಹಾಂ ಹಾಂ
ಮತ್ತು ತಂತ್ರಜ್ಞಾನ ಬಗ್ಗೆ ಬೇಸಾಯ ಕ್ರಮ ಯಾವಾಗ ನೆಡಬೇಕು, ಕಸಿ ಗಿಡ ಎಲ್ಲವನ್ನೂ ಸಿಗುತ್ತೆ, ಗಿಡ ಎಲ್ಲಿ ಸಿಗುತ್ತೆ.
ಹಾಂ ಹಾಂ
ಇವತ್ತು ಮೌಲ್ಯವರ್ಧನೆಗೆ ಹೆಚ್ಚು ಬೆಲೆಯನ್ನು ಕೊಡ್ತಾ ಇದ್ದೀವಿ. ಆದರೂ ಕೂಡ ನಿಮ್ಮ ಕುತೂಹಲಕ್ಕೆ ಅವರು ಬೇಸಾಯ ಕ್ರಮದ ಬಗ್ಗೆ ಟಿ ನರಸೀಪುರದಿಂದ ತಾವು ಕೇಳ್ತಾ ಇದ್ದೀರಿ, ಒಂದೆರಡು ಮಾತನ್ನೇ ಅವರಿಂದನೇ ಕೇಳಿಬಿಡಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಈ ಬೆಳೆಯನ್ನು ಭಾಳ ಸುಲಭ ಬೆಳಿಬೋದು.
ಹಾಂ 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 ಸರ್.
ಇವತ್ತೇನಾದರೂ ಭಾಳ ಸುಲಭ ಬೆಳಿಲಿಕ್ಕೆ ಏನೋ ಒಂದು ಬೆಳೆ ಇದೆ ಅಂತ ಅಂದರೆ ಹುಣಸೆ ಅಂತ ಹೇಳ್ಬೋದು.
ಹಾಂ ಹಾಂ ಸರ್, ಹೌದು ಸರ್, ಅದೇ.
ಯಾಕೆಂದರೆ ಝೀರೋ ಕಲ್ಟಿವೇಷನ್ ಬೆಳೀಲಿಕ್ಕಿರುವಂಥ ಒಂದು ಬೆಳೆ ಹುಣಸೆ ಮರ.
ಹಾಂ ಹಾಂ ಹೌದು.
ಅದನ್ನು ನೀವು ತಳಿಗಳು ಸೂಕ್ತವಾದ ನಾನು ಈಗಾಗಲೇ ಹೇಳಿದಾಗೆ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಪಡೆದು ಅದನ್ನು ನೀವು ಬಳಸುವಂಥದ್ದು ಕ್ರಮ ಎಲ್ಲ ನೀವು ಅಲ್ಲಿಂದ ತೆಗೆದುಕೊಂಡು ಮಾಡಿ ಮುಂದೆ ಭವಿಷ್ಯದಲ್ಲಿ ಇದಕ್ಕೆ ಉತ್ತಮ ಒಂದು ಬೆಲೆ ಅಂತೂ ಸಿಗುತ್ತೆ ಅನ್ನೋದು ನಮಗೆ ಪೂರಾ ಇದಕ್ಕೆ ಒಂದು ಒಂದು ನಂಬಿಕೆ ಇದೆ.
ಹಾಂ ಹಾಂ.
ಅದನ್ನು ತಾವು ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.
ಅದಕ್ಕೆ ಸರ್ ಏನಾಗಿದೆ ಅಂದರೆ,
ಆ ಒಂದು ಟಿ ನರಸೀಪುರ ಭಾಗದಲ್ಲಿ ಮಳೆ ಕಡಿಮೆ ಬೀಳುವಂಥ ಪ್ರದೇಶ ಆಗಿದ್ದರೆ ಇದು ಅತ್ಯಂತ ಕಡಿಮೆ ಮಳೆ ಬೀಳುವಂಥ ಪ್ರದೇಶದಲ್ಲಿ ಇವತ್ತು ಯಥೇಚ್ಛ ಬೆಳೀತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ನಮ್ಮ ಸಿರಾ, ಪಾವಗಡ, ಹಿರಿಯೂರು ಇರ್ಬೋದು, ಕೋಲಾರ ಭಾಗದಲ್ಲಿ ಶ್ರೀನಿವಾಸಪುರ ಅಂತ ಇರ್ಬೋದು, ಇಲ್ಲಿ ಕಡಿಮೆ ಮಳೆ ಅಂತ 25 ಇಂಚು ಮಳೆ ಬೀಳುವಂಥದ್ದು ಅಂಥ ಒಂದು ಸ್ಥಳದಲ್ಲಿ ಇದನ್ನು ಯಥೇಚ್ಛ ಬೆಳೀತಾ ಇದ್ದಾರೆ. ಹಾಗಾಗಿ ತಾವು ಇದನ್ನು ಖಂಡಿತ ಬೆಳೀಬೋದು, ಟಿ ನರಸೀಪುರದಲ್ಲಿ ಬೆಳೀರಿ.
ಸರ್ ಅಷ್ಟೇ ಅಲ್ಲ, ತಾವು ಈ ಬೇಸಾಯದ ಕ್ರಮದ ಬಗ್ಗೆ ಹೇಳೋದಾದರೆ ಇದನ್ನು ಬಂಜರು ಭೂಮಿಯಲ್ಲೂ ಬೆಳಿಬೋದು, ಮಳೆ ಆಶ್ರಿತದಲ್ಲಿ ಬೆಳಿಬೋದು ಮತ್ತು ಕೋಲಾರ, ತುಮಕೂರು ಇತ್ಯಾದಿಗಳಿಂದ ಅನಾದಿ ಕಾಲದಿಂದ ಕಾಣ್ತಾ ಇದ್ದೀವಲ್ಲ, ಇದ್ರ ಬಗ್ಗೆ ಸರ್ ಸಮಸ್ಯಾತ್ಮಕ ಮಣ್ಣುಗಳಲ್ಲಿ ಬೆಳಿಬೋದು ಅಂತಾರಲ್ಲ, ಹೇಗೆ ಅಂತ?
ಹೌದೌದು, ಖಂಡಿತ. ಇದನ್ನು ಅತಿ ಕಡಿಮೆ ಫಲವತ್ತಾದ ಭೂಮಿ ಇರ್ಬೋದು, ಬಂಜರು ಭೂಮಿ ಅಂತ ಅಂದ್ಬಿಟ್ಟು ಏನು ನಾರಾಯಣ ಸ್ವಾಮಿ ಆ ಜಾಗ ಇರ್ಬೋದು, ಹಳ್ಳ ಕೊಳ್ಳ ಇರ್ಬೋದು, ಯಾವ ಭಾಗದಲ್ಲಿ ಬೆಳೆದ್ರೂ ಬರುವಂಥ ಒಂದು ವಿಶೇಷ ಶಕ್ತಿ ಈ ಒಂದು ಹುಣಸೆಗಿದೆ.
ಹ್ಞೂ
ಹಾಗಾಗಿ ತಾವು ಇದನ್ನು ಯಾವುದೇ ಪ್ರದೇಶದಲ್ಲಿ ಬೇಕಾದ್ರೂ ಬೆಳಿಬೋದು, ತಪ್ಪೇನಿಲ್ಲ.
ಸತೀಶ್ ಅವರೇ ಕೇಳಿದ್ರಲ್ಲ, ಟಿ ನರಸೀಪುರದಿಂದ ಅಂದರೆ ಸುಲಭವಾಗಿ ನೀವು ಬೆಳಿಬೋದು ಅನ್ನೋದನ್ನು ಸಾಹೇಬರು ಹೇಳ್ತಾ ಇದ್ದಾರೆ. ಈ ಕಾರಣಕ್ಕೆ ತಳಿಗಳಿಗೆ ಕೊರತೆ ಇಲ್ಲ, ಮತ್ತು ಬೇಸಾಯ ಕ್ರಮಕ್ಕೆ ಏನು ಕೊರತೆ ಇಲ್ಲ, ಸುಲಭವಾಗಿ ತಾವು ಬೆಳಿಬೋದು. ಸರ್, ನಮ್ಮ ಚರ್ಚೆಯನ್ನು ಮುಂದುವರಿಸೋದಾದರೆ ಇವತ್ತಿನ ದಿವಸ ತಾವು ಹೇಳಿದ್ರಿ ಬೇಸಾಯ ಆಯಿತು, ಸ್ಥಿತಿಗತಿ ಬಗ್ಗೆ ಹೇಳಿದ್ರಿ. ಮೌಲ್ಯವರ್ಧನೆಗೆ ಅಂದರೆ ಸಂಸ್ಕರಣೆ ಮಾಡಿದ ಆದಮೇಲೆ ಈ ಬೀಜ ಮತ್ತು ಅದರ ಪಲ್ಪ್ ಆಗಿರ್ಬೋದು, ಮತ್ತು ಅದರ ಸಿಪ್ಪೆ ಇತ್ಯಾದಿಗಳ ಬಗ್ಗೆ ವಸ್ತುಗಳು ಏನಾದರೂ ಇವೆಯಾ ಈಗ ನಮ್ಮ ಸುಲಭವಾಗಿ ನಮ್ಮ ಸಂಸ್ಕರಣೆಯ ವಸ್ತುಗಳು ಸುಲಭವಾಗಿ ಸಿಗುವಂಥದ್ದು ಮಾರುಕಟ್ಟೆಯಲ್ಲಿ?
ಇವತ್ತು ಈ ಹುಣಸೆಯ ಒಂದು ಪೇಸ್ಟ್ ಅಂತ ಅಂದ್ಬಿಟ್ಟು ಏನು ಹೇಳ್ತಿದ್ದೀವೋ ಅದೀಗಾಗಲೇ ಸಾಕಷ್ಟು ಮಾರ್ಕೆಟಲ್ಲಿ ಲಭ್ಯವಿದೆ.
ಹ್ಞೂ
ಹುಣಸೆ ಪೌಡ್ರೂ ಅಷ್ಟೇ. ಈ ಹುಣಸೆಯಿಂದ ಈ ನಾ ಈಗಾಗಲೇ ಹೇಳಿದಾಗೆ ಚಾಕ್ಲೇಟ್ ಮಾಡಿ ಕೊಡುವಂಥದ್ದು ಇವು ಸಾಕಷ್ಟಿದೆ.
ಹ್ಞೂ ಅದೇ ನಾವು ಚಿತ್ರದಲ್ಲಿ ಏನು ಕಾಣ್ತಾ ಇದ್ದೀವಲ್ಲ ಈಗ.
ಚಿತ್ರದಲ್ಲಿ ಈಗಾಗಲೇ ಕಾಣ್ತಾ ಇದ್ದೀವಿ.
ಹ್ಞೂ
ಇನ್ನೂ ಹಲವು ಉತ್ಪನ್ನಗಳನ್ನು ಆ ಜ್ಯೂಸ್ ಮಾಡಿ ಕೊಡುವಂಥ ಪ್ರಕ್ರಿಯೆಯೂ ಇವತ್ತು ಪ್ರಾರಂಭವಾಗಿದೆ.
ಹ್ಞೂ
ಇನ್ನು ನಮ್ಮ ಹಿರಿಯರು ಏನು ಮಾಡ್ತಾಯಿದ್ರು, ಈ ಯಾರಿಗಾದ್ರೂ ಅಸಿಡಿಟಿ ಅಂತ ಬಂದರೆ, ಅಂದರೆ ಜಾಸ್ತಿ ಹೊಟ್ಟೆ ಉರಿ ಬಂದಾಗ ಇದರ ಹುಣಸೆಹಣ್ಣು ಮತ್ತು ಬೆಲ್ಲವನ್ನೆಲ್ಲ ಅದು ಜಜ್ಜಿ ಒಂದು ಉಂಡೆ ಮಾಡಿ ಕೊಡ್ತಾ ಇರೋರು.
ಗ್ಯಾಸ್ ಹ್ಞೂ ಹ್ಞೂ
ಬಹುಶಃ ಆ ಅಲ್ಸರ್ ಪ್ರಾಬ್ಲಮ್ ಏನಾಗ್ತಿದೆ ಅದನ್ನು ಹತೋಟಿ ಆಗಲಿಕ್ಕೂ ಇದು ಭಾಳ ಸಹಕಾರಿ ಆಗ್ತಾಯಿತ್ತು. ಇಂಥ ಒಂದು ಉತ್ಪನ್ನ ನಮ್ಮ ಒಂದು ವೈಜ್ಞಾನಿಕ ಮಾಹಿತಿ ಪ್ರಕಾರ ಇವಾಗ ನಮಗೆ ಹೃದಯ ರೋಗ ಸಂಬಂಧ ಇರ್ಬೋದು, ಡಯಾಬಿಟಿಸ್ ಪ್ರಾಬ್ಲಮ್ ಇರ್ಬೋದು, ಅದರಲ್ಲೂ ತೂಕ ಹೆಚ್ಚಾಗ್ತಾ ಇದ್ದರೆ ಅಂಥವ್ರು ಇದನ್ನು ಬಳಸಲಿಕ್ಕೆ ಶುರು ಮಾಡಿದ್ರೆ ತೂಕನೂ ಸಹ ನಿಯಂತ್ರಣ ಬರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮೆಡಿಕಲ್ ರಿಪೋರ್ಟ್ ಪ್ರಕಾರ ನಾವು ಕಂಡು ಬಂದಿದ್ದೀವಿ. ಹಾಗಾಗಿ ಇದು ಸರ್ವಾಂಗಿ ಆಹಾರ ಅಂತ ಅಂದರೆ ಒಂದು ಆ ಔಷಧಿ ರೂಪದ ಆಹಾರ ಅಂದರೆ ತಪ್ಪಾಗಲಾರದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ತಾವು ಹಲವು ಹೊತ್ತು ಮೌಲ್ಯವರ್ಧನೆ ಉತ್ಪನ್ನಗಳ ಬಗ್ಗೆ ಅಲ್ಲಿ ಚಿತ್ರದಲ್ಲೂ ಸಹ ತಾವು ನೋಡ್ತಾ ಇದ್ದೀರಾ. ಇವನ್ನೆಲ್ಲನೂ ತಾವು ಚಿಂತನೆ ಮಾಡ್ಬೋದು. ಎಂಟರ್ಪ್ರಿನರ್ಸ್ ಆಗಿ ಮುಂದೆ ನೀವು ಮಾಡಲಿಕ್ಕೂ ಅವಕಾಶ ಇದೆ ಅನ್ನೋದನ್ನು ಈ ಸಂದರ್ಭ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕಲ್ಲಿನ ಕೋಟೆ ಚಿತ್ರದುರ್ಗದಿಂದ ನನ್ಮೆಯ ಶ್ರೀನಿವಾಸವನ್ನು ಪ್ರಶ್ನೆ ಕೇಳ್ತಾ ಇದ್ದಾರೆ. ಶ್ರೀನಿವಾಸ್, ನೇರವಾಗಿ ಪ್ರಶ್ನೆಯನ್ನು ಕೇಳ್ಬೋದು. ನಮಸ್ಕಾರ.
ಸರ್ ನಮಸ್ಕಾರ, ನಮ್ಮ ಹೆಸರು ಶ್ರೀನಿವಾಸ್ ಪಿ ಅಂತೇಳಿ.
ಹಾಂ
ಸರ್, ನಮ್ಮ ಒಂದು 25 ಮರ ಇದೆ, ಹುಣಸೆ ಮರ.
ಹಾಂ
ಅದ್ರ ಹಣ್ಣನ್ನು ಸುಮ್ಕೆ ಬೇಕಾಬಿಟ್ಟಿಯಾಗಿ ತಗೊಳ್ತಿದ್ರು ಇಲ್ಲಿ.
ಹ್ಞೂ
ಅದರಿಂದ ಏನಾದರೂ ಮೌಲ್ಯವರ್ಧನೆ ಮಾಡ್ಬೋದಾ?
ಕೇಳಿ.
ಮಾಡೋಕ್ಕೆ ಎಲ್ಲಾದರೂ ಟ್ರೈನಿಂಗ್ ಸಿಗುತ್ತಾ?
ಹೌದು, ಅದಕ್ಕಾಗಿಯೇ ಈ ಕಾರ್ಯಕ್ರಮ. ಕೇಳಿ ಕೇಳಿ ಕೇಳಿ, ಸಾಹೇಬ್ರು ಹೇಳ್ತಾರೆ ಕೇಳಿ.
ಓಕೆ,
ಈಗ ತಮಗೆ 25 ಮರ ಇದೆ ಅಂತ ಹೇಳಿದ್ರಿ, ಅಂದಾಜು ಎಷ್ಟು ವರ್ಷ ಇರ್ಬೋದು ಈಗ ಅದು?
ಹೌದು ಸರ್.
ಎಷ್ಟು ವರ್ಷದ ಮರಗಳು?
ಅದು ಒಂದು 90 ವರ್ಷ ಇರ್ಬೋದು ಸರ್, ದೊಡ್ಡ ಮರ.
ಓ
ಹಾಂ, ದೊಡ್ಡ ಮರ ಅಂದರೆ ಸಾಕಷ್ಟು ಉತ್ಪನ್ನನೇ ಇದೆ ಅದರಿಂದ.
ಹೌದು ಸರ್, ದೊಡ್ಡ ಮರ ಇದೆ.
ಹಾಗಾಗಿ ನೀವೇ ಒಂದು ಮೌಲ್ಯವರ್ಧನೆ ಸಂಸ್ಕರಣೆ ಘಟಕ ಮಾಡಿ ಅದರಿಂದ ನೀವು ಇವೆಲ್ಲ ಉತ್ಪನ್ನಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ ಯಜಮಾನ್ರೆ.
ಓಕೆ, ಅದರಿಂದ ಟ್ರೈನಿಂಗ್ ಏನೋ ಸಿಗುತ್ತೆ ಸರ್? ನಾವಿನ್ನೂ ಚಿಕ್ಕವ್ರು ಸರ್, 30 ವರ್ಷ ನಮಗೆ ಅಷ್ಟೇ.
ಹಾಂ, ಆ ಪಾಯಿಂಟನ್ನು ಕೇಳಿ, ಕಾರ್ಯಕ್ರಮ ಕೊನೆಯಾಗೋವರೆಗೂ ತಾವು ಕೇಳಿ.
ಹಾಂ,
ಹಾಂ
ಈಗ ನಿಮಗೆ ಬೇಕಾಗಿರೋದಂಥ ಪೂರ್ವಸಿದ್ಧತೆ ಅಂದರೆ ಒಂದು ಅದಕ್ಕೆ ಬೇಕಾದಂಥ ಒಂದು ಜಾಗ ಬೇಕಾಗುತ್ತೆ, ಮೆಷಿನರಿ
ಹೌದು, ಜಾಗ ಇದೆ ಸರ್.
ಬೇಕಾಗುತ್ತೆ. ಈಗ ಅವೆಲ್ಲವೂ ಇವತ್ತು ಸರ್ಕಾರದಿಂದ ಒಂದು ಸೌಲಭ್ಯನೂ ಸಹ ಇದೆ. ಕಪ್ಪಕ್ಕಿಂತ ನೀವೇ ಒಬ್ಬ ಎಂಟರ್ಪ್ರಿನರ್ ಮಾಡಲಿಕ್ಕೆ ಒಂದು ಎಲ್ಲ ಸಪೋರ್ಟ್ ಸಿಸ್ಟಮು ದೊರೆಯುತ್ತೆ. ಹಾಗೆ ಮೆಷಿನರಿಗೆ ಸಬ್ಸಿಡಿನೂ ಸಹ ಕೊಡಲಿಕ್ಕೆ ನಮ್ಮ ಸ್ಪೈಸಸ್ ಬೋರ್ಡ್ನವರು ಮುಂದೆ ಬಂದಿದ್ದಾರೆ. ಅದನ್ನು ತಾವು ಪಡೆದು ಈಗ ಬ್ಯಾಂಕಬಲ್ ಪ್ರಪೋಸಿಷನ್ ಅಂತ ಹೋದರೆ ಬ್ಯಾಂಕ್ನಿಂದ ಅದಕ್ಕೆ ನಿಮಗೆ ಸಾಲವೂ ದೊರೆಯುತ್ತೆ. ಆದ್ದರಿಂದ ನೀವು ಖಂಡಿತ ಮಾಡಲಿಕ್ಕೆ ಅವಕಾಶ ಇದೆ. ಇವತ್ತೇನು ನೀವು 25 ಮರದಿಂದ ನೀವೇನೊಂದು 1 ಲಕ್ಷ ರೂಪಾಯಿ ಪಡೆದ್ರೆ ಹೆಚ್ಚಿರ್ತದೆ ಒಂದು ಅಂದಾಜು ಹೇಳಿದ್ರೆ. ಅದೇ ನೀವು ಮೌಲ್ಯವರ್ಧನೆ ಸಂಸ್ಕರಣೆ ಮಾಡಿದ್ರೆ ಅದಕ್ಕೆ 4 ಪಟ್ಟು ಹೆಚ್ಚು ಪಡೀಲಿಕ್ಕೂ ಅವಕಾಶ ಇದೆ. ಯಾಕೆಂದರೆ ಇವತ್ತು ಬೇಡಿಕೆಯೂ ಸಾಕಷ್ಟು ಬರ್ತಾಯಿದೆ. ಜನರು ಎಷ್ಟು ಮಟ್ಟಿಗೆ ಅವೇರ್ನೆಸ್ ಆಗಿದೆ ಅಂದರೆ ಬಹುಶಃ ಹೋದ ವರ್ಷ ಹಿಂದಿನ 2 ವರ್ಷದಲ್ಲಿ ಒಂದು ಕ್ವಿಂಟಾಲ್ 15ರಿಂದ 20 ಹೋದರೆ ಹೆಚ್ಚಿತ್ತು. ಇವತ್ತು ಆವಾಗಲೇ 40,000 ರೂಪಾಯಿ ಮೇಲೆ ಹೋಗ್ತಾ ಇದೆ. ಎರಡನೇದು ಬೀಜಕ್ಕೂ ಅಷ್ಟೇ, ನಾವು 1,000-1,500 ರೂಪಾಯಿ ಕೇಳಿದ್ರೆ ಹೆಚ್ಚು ಅಂತ ಹೇಳ್ತಾಯಿದ್ರು. ಇವತ್ತು ಮೊನ್ನೆ ಮಾರುಕಟ್ಟೆ ಪ್ರಕಾರ, ತುಮಕೂರು ಮಾರುಕಟ್ಟೆ ಪ್ರಕಾರ 4,000 ರೂಪಾಯಿ ಮೇಲೆ ಹೋಗ್ತಾ ಇದೆ. ಅಂದರೆ ನೀವು ಅದರಿಂದ ಮೌಲ್ಯವರ್ಧನೆ ಸಂಸ್ಕರಣೆ ಮಾಡಿ ಮಾರುವಂಥ ಪ್ರಕ್ರಿಯೆ ಮಾಡಿದರೆ ಖಂಡಿತ ನಾವು ಮಾಮೂಲಿ ಏನು ಮಾಡ್ತಿದ್ವೋ ಅದಕ್ಕಿಂತ 3ರಿಂದ 4 ಪಟ್ಟು ಹೆಚ್ಚುವರಿ ಲಾಭವನ್ನು ಪಡೀಲಿಕ್ಕೆ ಅವಕಾಶ ಇದೆ. ನಿಮ್ಮ ಸ್ವಯಂ ಉದ್ಯೋಗನೂ ಸಹ ಮಾಡ್ಕೋಬೋದು. ಇದನ್ನು ತಾವು ಖಂಡಿತ ಮಾಹಿತಿ ಇನ್ನೂ ಹೆಚ್ಚು ಬೇಕಂತ ನಾವು ಕೊಡಲಿಕ್ಕೆಲ್ಲ ತಯಾರಿದ್ದೀವಿ.
ಈಗ ಶ್ರೀನಿವಾಸ್ ಅವರೇ, ಉತ್ತರ ಸಿಕ್ಕಿದೆ ಅಂತ ನಾವು ಭಾವಿಸ್ತೇವೆ. ಈಗ ನೀವು ಕಾರ್ಯಗತ ಮಾಡಬೇಕಷ್ಟೇ. ಈಗ ಆ ದೃಷ್ಟಿಯಿಂದ ನಮ್ಮ ಕರ್ನಾಟಕದಲ್ಲಿ ಡಾಕ್ಟರ್ MH Marigowda ತೋಟಗಾರಿಕಾ ಫೌಂಡೇಶನ್ನ ವತಿಯಿಂದ ಈಗ ಡಾಕ್ಟರ್ ನಾರಾಯಣಗೌಡರು ಅದರ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಏನೆಲ್ಲ ಈ ಹುಣಸೆಯ ಬಗ್ಗೆ ಹೆಚ್ಚು ಹೆಚ್ಚು ಜಾಗೃತಿಯನ್ನು ಮೂಡಿಸಲಿಕ್ಕೆ, ಮೌಲ್ಯವರ್ಧನೆಗಳನ್ನು ಮಾಡಲಿಕ್ಕೆ ಸಂಘಟಿತ ಪ್ರಯತ್ನದಲ್ಲಿ ತಾವು ಪ್ರಯತ್ನ ಪಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಬೆಳಕು ಚೆಲ್ಲಬಹುದೇ?
ನಮಗೆ ಇದೊಂದು ರೈತರಿಂದ ಮಾಹಿತಿ ಬಂದ ಮೇಲೆ ಇವತ್ತು ಕೊಯ್ಲು ಮಾಡಲಿಕ್ಕೆ ಯಾರೂ ಆಗ್ತಾಯಿಲ್ಲ, ಯಾರು ಕೇಳೋರಿಲ್ಲ ಅಂತ ಅಂದ್ಬಿಟ್ಟು ನಮ್ಗೆ ಹೋದ ವರ್ಷ ಎಲ್ಲ ರೈತರಿಂದ ಸಾಕಷ್ಟು ಸಂದೇಶ ಬಂತು. ಅವರ ಸಮಸ್ಯೆಗೆ ಏನಾರು ಮಾಡಿ ಸ್ಪಂದಿಸೋಣ ಅಂತ ಅಂದ್ಬಿಟ್ಟು ನಮ್ಮ ಮರಿಗೌಡ ಫೌಂಡೇಶನ್ನ ಎಲ್ಲ ಕಾರ್ಯಕಾರಿ ಸಮಿತಿಯರ ಜೊತೆ ಸುಮಾರು ಸುದೀರ್ಘವಾಗಿ ಚರ್ಚೆ ಮಾಡಿ ನಾವು ಮೊದಲೇ ಮಾಡಿದ ಒಂದು ಕೆಲಸ ಅಂತಂದರೆ, ಜೂನ್ 15ನೇ ತಾರೀಕು ಈ ಒಂದು ಹುಣಸೆಯಲ್ಲಿ ಕೊಯ್ಲು ಮತ್ತು ಮಾರುಕಟ್ಟೆ ಬಗ್ಗೆ ಸಂಸ್ಕರಣೆ ಮಾಡೋ ಬಗ್ಗೆ ಸಮಗ್ರ ಚಿಂತನೆ ಮಾಡಿದು. ಆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದು ನಮ್ಮ ಸಿರಾ ಹಿರಿಯ MLA ಅವರಾದಂಥ ಸನ್ಮಾನ್ಯ DP Jayachandra ಅವರು. ಅದೇ ಕಾರ್ಯಕ್ರಮ ನಮ್ಮ ಅಭಿವೃದ್ಧಿ ಆಯುಕ್ತರಾದಂಥ ಶಾಲಿನಿ ರಜನೀಶ್ ಅವರು ಬಂದಿದ್ದರು. ಅವರು ಸಹ ಸಾಕಷ್ಟು ಇದಕ್ಕೆಲ್ಲ ಪ್ರೋತ್ಸಾಹ ಕೊಡ್ತೀನಿ ಅಂತ ಅವರು ಮುಂದೆ ಬಂದರು. ಹಾಗೆ ನಮ್ಮ ಕೃಷಿ ವಿಜ್ಞಾನದ ಕುಲಪತಿಗಳಾದಂಥ ಡಾಕ್ಟರ್ ಸುರೇಶ್ ಅವರನ್ನು ಕೈ ಜೋಡಿಸಿ ಇವತ್ತು ಎಲ್ಲ ಸಮಸ್ಯೆಗಳು ಉತ್ತರ ಕೊಡುವಂಥ ಒಂದು ಮಟ್ಟಕ್ಕೆ ಬಂದಿದ್ದೀವಿ. ಆ ಒಂದು ಕಾರ್ಯಕ್ರಮ ರೈತರಿಗೂ ಇದು ಒಂದು ಒಳ್ಳೆಯ ಕಾನ್ಫಿಡೆನ್ಸ್ ಲೆವೆಲ್, ಅಂದರೆ ಅವ್ರಿಗೆ ಹುಮ್ಮಸ್ಸು ಬಂದಿರುವಂಥ ಒಂದು ಸನ್ನಿವೇಶನೂ ಇದರಿಂದ ಮೂಡಿ ಬಂದಿದೆ. ಆ ಕಾರ್ಯಕ್ರಮ ಎರಡನೇ ಕಾರ್ಯಕ್ರಮ ಮಾಡಿ ಭಾಗವಹಿಸಿದಂಥ ರೈತರು, ಅಂದರೆ ಉದ್ದಿಮೆದಾರರಾಗಿ ನಾವು ಮಾಡ್ತೀವಿ ಅಂತ ಬಂದ್ರಲ್ಲ, ಅವರಿಗೆಲ್ಲ ತರಬೇತಿ ಕೊಟ್ಟು ಸಮಗ್ರವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. CFTRI ಕಳಿಸಿ ಒಂದು 3 ದಿನ ತರಬೇತಿ ಕೊಡಿಸಿ ಮೌಲ್ಯವರ್ಧನೆ ಸಂಸ್ಕರಣೆ ಏನೇನು ಮಾಡ್ಬೋದು ಅಂತೇಳಿ ಅದನ್ನು ಅವರಿಗೆ ಮಾಡಿ ತೋರಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಇದಲ್ಲದೆ ಇವತ್ತು ನಾವು ಭಾರತ ಸರ್ಕಾರಕ್ಕೆ ಒಂದು ಸಾಕಷ್ಟು ಸಂದೇಶವನ್ನು ಸಹ ಕೊಟ್ಟಿದ್ದೀವಿ. ಏನಂದರೆ, ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮಂಡಳಿ ಅಂತ ಆದರೆ ಬಹುಶಃ ಇದು ಭವಿಷ್ಯದಲ್ಲಿ ಶಾಶ್ವತ ಉತ್ತರ ಕೊಡ್ಬೋದು. ಇದು ರಾಷ್ಟ್ರವ್ಯಾಪ್ತಿ ಬಳಸಲಿಕ್ಕೆ ಅನುಕೂಲ ಆಗೋ ಜೊತೆಗೆ ಹೊರರಾಷ್ಟ್ರಗಳು ಮಾರಾಟ ಮಾಡಲಿಕ್ಕೂ ಅದು ಭಾಳ ಸುಲಭ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಪಾರ್ಲಿಮೆಂಟಲ್ಲಿ ಮಾನ್ಯ ದೇವೇಗೌಡರ ಒಂದು ಸಮ್ಮುಖದಲ್ಲಿ ಆವತ್ತಿನ ಕೃಷಿ ಮಂತ್ರಿಗಳಾದಂಥ ಅವರಿಗೆ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ. ಇದು ಮಂಡಳಿ ಆಗುವ ಎಲ್ಲ ಪ್ರಕ್ರಿಯೆ ಈ ಒಂದು ಸಂದಿಗ್ಧವಾಗ್ತಾ ಇದೆ ಅಂದ್ಬಿಟ್ಟು ನಾನು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಒಳ್ಳೆಯ ಒಂದು ಸಂಘಟಿತ ಪ್ರಯತ್ನವನ್ನು ಕರ್ನಾಟಕದ ವತಿಯಿಂದ ಈ ಒಂದು ಹುಣಸೆಯ ಬಗ್ಗೆ ಏನು ಮಾಡ್ತಾ ಇರತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಈಗ ಈ ಚರ್ಚೆಯನ್ನು ಮುಂದುವರ್ಸೋಣ. ಒಂದು ಕಾಲ್ ಇದೆ ಸರ್, ಹೊಸದುರ್ಗದಿಂದ ಕಾಲ್ ಮಾಡ್ತಾ ಇದ್ದಾರೆ ನಾಗರಾಜ್ ಅವರೇ.
ಹಾಂ ಹಾಂ
ಹಾಂ ಹಾಂ ಕೇಳಿ, ನಿಮ್ಮ ಪ್ರಶ್ನೆನ ಕೇಳಿ.
ಸರ್, ತೆಂಗಿನ ಮರ ಹಾಕಿ, ತೆಂಗಿನ ಮರ ಸಾರಿ ಹುಣಸೆ ಗಿಡ ಹಾಕಿ ಒಂದು 15ರಿಂದ 20 ವರ್ಷ ಆಗಿದೆ.
ಹಾಂ, ಯಾವುದು ಹುಣಸೆ ಗಿಡನೋ ತೆಂಗಿನ ಗಿಡನೋ ಏನೋ ತೆಂಗಂತ ಮಾತಾಡೋಕೆ ಹೋದ್ರಿ?
ಆದರೂ ಕೂಡ ತೆಂಗಿನ ಗಿಡ ಅಲ್ಲ, ಹುಣಸೆ ಗಿಡನೇ, ಸಾರಿ
ಹೇಳಿ
ನಾನು 20 ವರ್ಷ ಆಗಿದೆ ಅಂದ್ವಿ.
ತೆಂಗಿನ 15ರಿಂದ 20 ವರ್ಷ ಆಗಿದೆ, ಅದು ಫಸಲು ಬರ್ತಾ ಇಲ್ಲ.
ಹೇಳಿ ಸರ್. ಹಾಂ, ಅದರಲ್ಲಿ ಸಸಿಗಳಲ್ಲಿ ಏನಾದರೂ ಇರ್ಬೋದಾ?
ಏನು ಫಲ ಸರಿಯಾಗಿ ಬಿಡ್ತಾ ಇಲ್ಲ ಅಂತಲ್ಲ?
ಹೌದು ಹೌದು ಸರ್, ತಂತ್ರ.
ಇಲ್ಲ, ಒಂದೇ ಒಂದು ಬಿಟ್ಟಿಲ್ಲ ಇದುವರೆಗೂ ಕಾಯಿ.
ಹಾಂ, 15 ವರ್ಷ.
ಎಲ್ಲಿ ಸೊಸೆಯಲ್ಲಿ ತಂದು ಹಾಕಿದ್ರಿ ಯಜಮಾನ್ರೆ?
ನಾವು ಇದರಿಂದ ತಂದಿದ್ವಿ, ನಮ್ಮದೇ ಓನ್
ಹಾಂ,
ಹಾಂ
ಬೀಜ ಹಾಕಿದ್ವಿ.
ಇವರೇ ಗಿಡ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ.
ಹಾಂ ಹಾಂ.
ಹಾಂ, ಅದು ಹಾಂ
ಇಲ್ಲ, ಒಂದು ಕೆಲಸ ಮಾಡಿ, ನೀವು ಅದರ ಫೋಟೋ ಮತ್ತೊಂದನ್ನೆಲ್ಲ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ ನಮಗೆ. ನಾವು ನಮ್ಮ ನಮ್ಮ ನಿಮ್ಮ ಫೋಟೋ ಹೊಡೆದು ಅದರ ಕಂಪ್ಲೀಟ್
ಹಾಂ ಯಾವ ಹಾಂ ಹಾಂ
ನಾಗರಾಜ್ ಅವರೇ,
ಡೀಟೇಲ್ಸ್ನ ಕಳಿಸ್ಕೊಡಿ.
ಹಾಂ ಹಾಂ
ನಮ್ಮ ತಜ್ಞರ ಜೊತೆ ಮಾತಾಡಿ ಏನು ವ್ಯತ್ಯಾಸ ಇರ್ಬೋದು ಅಂತ ನೋಡಿ ಅದನ್ನು ಸರಿಪಡಿಸಲಿಕ್ಕೆ ಎಲ್ಲ ರೀತಿಯ ಒಂದು ಮಾಹಿತಿ ನಿಮಗೆ ಕೊಡೋಣಂತೆ.
ನಾಗರಾಜ್ ಅವರೇ, ಈಗ ತಂತ್ರಜ್ಞಾನಗಳಿಗೆ ಯಾವುದೇ ರೀತಿಯ ಕೊರತೆ ಇಲ್ಲ.
ಹಾಂ
ಡಾಕ್ಟರ್ ನಾರಾಯಣಗೌಡರು ಸರ್ ಹೇಳೋ ಹಾಗೆ ಏನಂದರೆ, ಆ ಗಿಡದ ವಯಸ್ಸು, ಗಿಡದ ಒಂದು ಫೋಟೋ, ಈಗೆಲ್ಲ ವಾಟ್ಸಪ್ ಕಾಲ ಅಲ್ವಾ, ಆ ಫೋಟೋ ಎಲ್ಲ ತೆಗೆದು ಕೃಷಿ ವಿಶ್ವವಿದ್ಯಾಲಯಕ್ಕೂ ಕೂಡ ರೆಫರ್ ಮಾಡ್ಬೋದು, IIHR ಸಂಸ್ಥೆಗೂ ಮಾಡ್ಬೋದು, ಸಮೀಪದ ಕೃಷಿ ವಿಜ್ಞಾನ ಕೇಂದ್ರಕ್ಕೂ ಕೂಡ, ಹೊಸದುರ್ಗದ ಕೃಷಿ ವಿಜ್ಞಾನ ಕೇಂದ್ರ ಯಾವ ಜಿಲ್ಲೆಗೆ ಸಂಬಂಧಪಡ್ತದೆ ಅನ್ನೋದಕ್ಕೆ
ಹಾಂ ಹಾಂ ಹಾಂ.
ಹಿರಿಯೂರ ಹತ್ರ ಇದೆ, ಹಿರಿಯೂರ ಹತ್ರ KVK ಇದೆ, ಬಬ್ಬೂರ್ ಫಾರ್ಮಲ್ಲಿ.
ಹೇಳಿದಾಗ ಹಿರಿಯೂರು ಬಬ್ಬೂರ್ ಫಾರ್ಮ್ನಲ್ಲೇ ಇದೆ.
ಹೌದು.
ಅಲ್ಲಿಗೆ ಸಂಪರ್ಕಿಸಿದಾಗ ಅವರ ಮುಖಾಂತರ ಕೊಟ್ಟಾಗಲೂ ಕೂಡ ನಿಮಗೆ ತಜ್ಞರು ಭೇಟಿ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಕೃಷಿ ವಿಶ್ವವಿದ್ಯಾಲಯ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ KVKಗಳು ಮಾಡ್ತವೆ. ಆದರೆ ನಿಮಗೆ ಮಾಹಿತಿಗೇನು ಕೊರತೆ ಇಲ್ಲ, ಕಂಗಾಲಾಗಬೇಡಿ. ಓಕೆ ಸರ್, ಈಗ ನಮ್ಮ ಚರ್ಚೆಯನ್ನು ಮುಂದುವರಿಸೋದಾದರೆ, ಈಗ ಸಂಸ್ಕರಣೆಗೆ ನಾವು ಯಾವೆಲ್ಲ ಪ್ರಯತ್ನಗಳನ್ನು ಪಟ್ಟಾಗ, ಸಂಘಟಿತ ಪ್ರಯತ್ನಗಳನ್ನು ಪಟ್ಟಾಗ ಒಬ್ಬ ಸಾಮಾನ್ಯನು ಸಂಸ್ಕರಣೆಗೆ ಕೈ ಹಾಕಲಿಕ್ಕೆ ಭಾರಿ ಕಷ್ಟ ಆಗಿರಬಹುದು, ಆರ್ಥಿಕವಾಗಿ ಆಗಿರ್ಬೋದು, ಯಂತ್ರೋಪಕರಣಗಳಾಗಿರ್ಬೋದು. ಹೀಗೆ ಈಗ ಯಾವ ಸಂಘ ಸಂಸ್ಥೆಗಳು ನಿಮ್ಮ ಡಾಕ್ಟರ್ ಮರಿಗೌಡ ಫೌಂಡೇಶನ್ನಿನ ವತಿಯಿಂದ ನೀವು ಅವುಗಳ ಸಂಯೋಜನೆ ಮಾಡೋದಾದರೆ ಅವರು ಲಾಭವನ್ನು ಪಡ್ಕೊಳ್ಬೋದು ಸರ್ ಈ ಒಂದು ಉದ್ದಿಮೆದಾರರಾಗಲಿಕ್ಕೆ?
ಈಗ ಹುಣಸೆ ಹಾಕಿರೋದ್ರಲ್ಲಿ ನಾವು ಹಿನ್ನೆಲೆ ಹೊಡೆದಾಗ ಮನೆಗೋಸ್ಕರ 1-2 ಹಾಕಿರೋಂತಿದ್ದಾರೆ, ಇನ್ನು ಕೆಲವು ಮುಂದುವರೆದು ಈಗಾಗಲೇ ಹೇಳಿದಾಗೆ 10-15 ಹಾಕಿರೋರು ಇದ್ದಾರೆ. ಇನ್ನೂ ಆಶ್ಚರ್ಯ ಪಡೋದು ಅಂತ ಅಂದರೆ ಸಿರಾ, ಪಾವಗಡ, ಮಧುಗಿರಿ ಮತ್ತು ಹಿರಿಯೂರು, ಶ್ರೀನಿವಾಸಪುರ ಅನೇಕ ಈ ಒಂದು ರಾಜ್ಯದಲ್ಲೇ ಎಕರೆಗಟ್ಟಲೆ ಹಾಕಿದ್ದಾರೆ, ಕೆಲವು 15 ಎಕರೆಗಳು ಹಾಕಿದ್ದಾರೆ.
ತುಮಕೂರಿನ ಜಾಸ್ತಿ
ಹಾಗಾಗಿ 1-2 ಮರಗಳು 10 ಮರಗಳಿದ್ದರೂ ಒಂದೊಂದು ಪ್ರೊಸೆಸಿಂಗ್ ಯೂನಿಟ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಸಲಹೆ ಕೊಡ್ತಾಯಿದ್ದೀವಿ ಅಂತ ಅಂದರೆ, ನೀವು ಆ ಭಾಗದಲ್ಲಿರೋ ರೈತರು ಒಂದು ಹೋಬಳಿ ಮಟ್ಟದಲ್ಲಿ ಯಥೇಚ್ಛವಾಗಿ ಎಲ್ಲರೂ ಹಾಕಿರುವಂಥ 5-10 ಹಾಕಿರುವಂಥ ಎಲ್ಲರೂ ಒಟ್ಟು ಸೇರಿ ಒಂದು FPO ಮಾಡ್ಕೊಳ್ಳಿ. ಏನು ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ ಅಂತ ಮಾಡ್ಕೊಂಡಾಗ ಅದರ ಅಡಿನಲ್ಲಿ ನೀವು ಈ ಸಂಸ್ಕರಣೆ ಮಾಡುವಂಥ ಒಂದು ಪ್ರಕ್ರಿಯೆನ ಪ್ರಾರಂಭ ಮಾಡಿದ್ರೆ ನೀವು ಒಂದು ಕಡೆ ನೀವು ಸಾಗಾಣಿಕೆ ಮಾಡೋ ಖರ್ಚು ಕಡಿಮೆ ಆಗುತ್ತೆ, ಮಾರಾಟ ಮಾಡೋ ಜವಾಬ್ದಾರಿ ನಿಮಗೆ ಕಡಿಮೆ ಆಗುತ್ತೆ, ಒಳ್ಳೆ ಬೆಲೆ ಸಿಗಲಿಕ್ಕೂ ಅನುಕೂಲ ಆಗುತ್ತೆ.
ರೈತ ಉತ್ಪಾದಕ ಸಂಸ್ಥೆ
ಯಾವತ್ತೂ ಇದು ಎಲ್ಲೋ ಒಂದು ಸರಿ ಇದೆ ಮಾರಾಟ ಆಗಲ್ಲ ಅಂತ ಆತಂಕನೂ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಎರಡನೇದು, ಈಗಾಗಲೇ ಹೇಳಿದಾಗೆ ನಮ್ಮ ಕಪ್ಪೆಕ್ಕವ್ರು ಹೇಳ್ತಾಯಿದ್ರು, ಮೊನ್ನೆ ತಾನೇ ಚರ್ಚೆ ಮಾಡ್ತಾಯಿದ್ದು, ಯಾರು FPO ಅಂತ ಮಾಡ್ಕೊಂಡಿದ್ದಾರೋ ಅವರಿಗೆ 35% ಸಬ್ಸಿಡಿ ಕೊಡೋಕ್ಕೂ ಪ್ರಾವಿಷನ್ ಇದೆ ಸರ್ ಅಂತ ಹೇಳಿದ್ದಾರೆ. ಹೀಗೆ ಈ ಸರ್ಕಾರದ ಸೌಲಭ್ಯನೂ ಪಡ್ಕೊಂಡು ನೀವು ಮಾಡಲಿಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಒಬ್ಬೊಬ್ಬರು ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಕಡಿಮೆ ಮರಗಳಿದ್ದಾಗ ಅದು ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಪ್ರಕ್ರಿಯೆನ ತಾವು ಕೈ ಜೋಡಿಸಿ ಮಾಡಿ ಖಂಡಿತ ಸಾಧ್ಯವಾಗುತ್ತೆ ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ.
ಸರ್, ಈಗ ನಮ್ಮ ಚರ್ಚೆನ ಮುಂದುವರಿಸೋದಾದರೆ ಈಗಿನ ಒಂದು ಕಾಲಘಟ್ಟದಲ್ಲಿ ಈ ಒಂದು ಹುಣಸೆಯ ಮೌಲ್ಯವರ್ಧನೆಗೆ ಯಾವೆಲ್ಲ ಸವಾಲುಗಳು ರೈತರು ಎದುರಿಸ್ತಾ ಇದ್ದಾರೆ, ಅವುಗಳನ್ನು ಅಂದರೆ ಅವರು ಮನಸ್ಥಿತಿ ಒಂದು ಗಟ್ಟಿ ಆದಾಗ ಅವರು ನಿರಂತರವಾಗಿ ಅದನ್ನು ಬಳಸ್ಕೊಳ್ಳಿಕ್ಕೆ, ತಂತ್ರಜ್ಞಾನ ಬಳಸ್ಕೊಳ್ಳಿಕ್ಕೆ, ಸಂಪರ್ಕಿಸಲಿಕ್ಕೆ ಅವಕಾಶ ಆಗುತ್ತೆ. ಈ ಚಾಲೆಂಜಸ್ ಅಂತ ಏನಿದೆ, ಸವಾಲುಗಳು ಏನಂತೀರಿ ಸರ್ ಕೊನೆಯದಾಗಿ?
ಇದು ಬಹಳ ಮುಖ್ಯವಾಗಿ ರೈತರು ಎದುರಿಸ್ತಾ ಇರೋಂಥ ಸಮಸ್ಯೆ ಅಂತ ಅಂದರೆ, ಒಂದು ಕಡೆ ಕೊಯ್ಲು ಮಾಡುವಂಥದ್ದು. ಯಾಕೆಂದರೆ ಹುಣಸೆಯಲ್ಲಿ ಕೊಯ್ಲು ಮಾಡೋದು ಸಾಧಾರಣ ಕೆಲಸವಲ್ಲ. ಅದರ ಇತ್ತೀಚಿನ ವರ್ಷಗಳಲ್ಲಿ ಯುವಕರೆಲ್ಲ ವಲಸೆ ಹೋಗಿ ವಯಸ್ಸಾದವರು ಮಾತ್ರ ಇದ್ದಾರೆ. ಅಂಥ ಒಂದು ಸನ್ನಿವೇಶದಲ್ಲಿ ನಾನು ನಮ್ಮ ಹುಣಸೆ ಬೆಳೆಗಾರರಿಗೆ ಹೇಳೋದು ಇಷ್ಟೇ, ನಮ್ಮ ಯುವಕರು ಹೊರಗಡೆ ಹೋಗಿದ್ರೂ ಅವರು ಶನಿವಾರ ಭಾನುವಾರ ಬಂದೇ ಬರ್ತಾರೆ. ಅವರಿಗೆ ಒಂದು ರೆಸ್ಪೆಕ್ಟಬಲ್ ಆಗಿ ಒಂದು ಆನರೇರಿಯಂ ಕೊಟ್ಟು ನೀವು ಕೆಲಸ ಮಾಡಿಸ್ಕೋಬೋದು. ಅದೇನು ಯಾಕೆಂದರೆ ಹುಣಸೆದೊಂದು ನಮಗೆಲ್ಲ ಅದೃಷ್ಟ ಅಂತ ಅಂದರೆ ಇವತ್ತೇನು ಹುಣಸೆ ಇದ್ದರೆ ಇವತ್ತೇ ಕೊಯ್ಬೇಕು ಅಂತಿಲ್ಲ, ಅದಿನ್ನೂ ಒಂದು ತಿಂಗಳು ಬೇಕಾದ್ರೆ ಮುಂದುವರಿಸಿ ಬೇಕಾದ್ರೆ ಕೊಯ್ದ್ರೂ ತಪ್ಪೇನಿಲ್ಲ. ಹಾಗಾಗಿ ಆ ಕೊಯ್ಲಿನ ಒಂದು ವ್ಯವಸ್ಥೆ ಸಮಸ್ಯೆ ಬಗೆಹರಿಸ್ಕೊಳ್ಳಿಕ್ಕೆ ದಾರಿಗಳಿದ್ದಾವೆ. ಎರಡನೇದು, ಈಗ ಮಾರಾಟದ ವಿಚಾರ ಬಂದಾಗ ನಾವೇನು ಈ ಥರ ಯೋಚನೆ ಮಾಡಿದ್ದೀವಿ ನಾವೆಲ್ಲ ನಮ್ಮ ಫೌಂಡೇಶನ್ ಅಡಿಯಲ್ಲಿ ಪ್ರಪ್ರಥಮವಾಗಿ ಲಾಲ್ ಬಾಗಲ್ಲಿ ಇದನ್ನು ಮಾರಾಟನ ಮುಂದಿನ ಏಪ್ರಿಲ್ ಮೇನಲ್ಲಿ ಹಲಸು ಮತ್ತು ಹುಣಸೆಹಣ್ಣಿನ ಜೊತೆ, ಹಲಸು ಮತ್ತು ಮಾವಿನ ಜೊತೆ ಮಾರಾಟ ಮಾಡಿಸ್ಬೇಕು ಅಂತ ಮಾಡಿದ್ದೀವಿ. ಈ ಒಂದು ಆಪ್ಗಾಮ್ಸ್ಗೂ ಲಿಂಕ್ ಮಾಡಬೇಕು ಅಂತೇಳಿ ಈಗಾಗಲೇ ಸಭೆ ಮಾಡಿ ಅವ್ರಿಗೂ ಒಪ್ಪಿಸಿದ್ದೀವಿ.
ಒಳ್ಳೆಯ ಪ್ರಯತ್ನ ಸರ್.
ಹಾಗಾಗಿ ಮಾರಾಟದ ಸಮಸ್ಯೆ ಸುಲಭ ಆದರೆ ಅರ್ಧ ರೈತರಿಗೆ ಈ FPO ಆಗಿರ್ಬೋದು, ಇಂಡಿವಿಜುವಲ್ ಆಗಿರ್ಬೋದು, ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಓಕೆ ಸರ್, ಮತ್ತೊಂದು ಕಾಲಿದೆ. ಶಿಕಾರಿಪುರದಿಂದ ಮಲ್ಲೇಶ್ ಅವರು ಪ್ರಶ್ನೆ ಕೇಳ್ತಾ ಇದ್ದಾರೆ.
ಮಾತಾಡಿ.
ಮಲ್ಲೇಶ್ ನಮಸ್ಕಾರ, ನೇರವಾಗಿ ಪ್ರಶ್ನೆ ಕೇಳ್ಬೋದು.
ಹಲೋ, ನಮಸ್ಕಾರ ರೀ ಸರ. ನಾವು ಒಂದು ಎಕರೆ ನಮ್ಮದು ಖಾಲಿ ಜಾಗ ಇದೆ. ನಾರಾಯಣಗೌಡರು ಇದರಲ್ಲಿ ಪರಿಚಯ ಮಾಡೋರ ಬಗ್ಗೆ ನಾವು ನೋಡ್ತಾ ಇದ್ದೀವಿ.
ಹಾಂ
ಅದಕ್ಕೆ ಅದು ನಾವು ಖಾಲಿ ಜಾಗ ಇದೆ, ಅದು ಸ್ವಲ್ಪ ಗುಡ್ಡದ
ಹ್ಞೂ
ಅದಕ್ಕೆ ಹುಣ್ಸೆ ಮರ ಮಾಡೋಣ ಅಂತಂದು ನಾವು ಇದು ಮಾಡಿದೇವೆ ರೀ ಸರ.
ಹಾಂ
ಹಿಂಗಾಗಿ ಎಷ್ಟು ಸಸಿ ಕುಂದ್ರಬೋದು ರೀ ಸರ್ ಒಂದು ಎಕರೆಗೆ?
ಹಾಂ ಬೇಸಾಯಕ್ಕೆ ತಂತ್ರಜ್ಞಾನಕ್ಕೆ ಯಾವುದೇ ಕೊರತೆ ಇಲ್ಲ ಅಂತ ಪ್ರಾರಂಭದಲ್ಲೇ ಹೇಳಿಬಿಟ್ಟಿದ್ದಾರೆ. ಎಕರೆಗೆ ಎಷ್ಟು ಗಿಡ ಬೇಕಾಗ್ತದೆ ಮತ್ತು ಅಂತರ ಇದೆ, ಅದಕ್ಕೆ ತಜ್ಞರುಗಳಿದ್ದಾರೆ, ಸಂಪರ್ಕಿಸ್ಬೋದು. ಅದಕ್ಕೆ ಸಂಕ್ಷಿಪ್ತವಾಗಿ ಹೇಳ್ತಾರೆ, ಕೇಳಿ ಈಗ.
ಈಗ ಒಂದು ಎಕರೆಗೆ ಎಷ್ಟು ಸಸಿ ಬೇಕು ಅಂತ ಅನ್ನೋದನ್ನು ಅಂದಾಜು ನಾವು ಈಗಾಗಲೇ 50ರಿಂದ 60 ತಕಲು ಹಾಕ್ಬೋದು. ಅದು ತಳಿ ಮೇಲೂ ಸ್ವಲ್ಪ ವೇರಿಯೇಷನ್ ಆಗುತ್ತೆ.
ಹೌದು, ಈಗಿನ ತಳಿಗಳಾದರೆ ಅಂತರ ಕಡಿಮೆ ಕೊಡ್ಬೋದು.
ಈಗಿನ ತಳಿಗಳು ಸ್ವಲ್ಪ ಗಿಡ್ಡ ತಳಿಗಳಿದ್ದಾವೆ, ಹಾಗಾಗಿ ಹೆಚ್ಚುವರಿ ಹಾಕ್ಲಿಕ್ಕೂ ಅವಕಾಶ ಇದೆ. ನಾನು ಆವಾಗಲೇ ಹೇಳಿದಾಗೆ ನೀವು ಕಡಿಮೆ ಮಣ್ಣಿನ ಫಲವತ್ತತೆಯಲ್ಲಿ ಕಡಿಮೆ ಮಳೆ ಬೀಳೋಂಥ ಪ್ರದೇಶದಲ್ಲೂ ಇದನ್ನು ಬೆಳೀಲಿಕ್ಕೆ ಭಾಳ ಉಜ್ವಲ ಅವಕಾಶ ಇದೆ, ಮಾಡ್ಬೋದು ಯಜಮಾನ್ರೆ.
ಹಾಂ ಸರ್, ಈಗ ಕೊನೆಯದಾಗಿ ಭವಿಷ್ಯದ ದೃಷ್ಟಿಯಿಂದ ಸಂಸ್ಕರಣೆ, ಕೊಯ್ಲೋತ್ತರ ತಂತ್ರಜ್ಞಾನ ಮತ್ತು ಮೌಲ್ಯವರ್ಧನೆ ಇದ್ರ ಬಗ್ಗೆ ಈಗಿನ ಒಂದು ನಮ್ಮ ಕೃಷಿಕ ಬಂಧುಗಳಿಗೆ ಕಡೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಿ ಸರ್ ಸಂಕ್ಷಿಪ್ತವಾಗಿ?
ನಾನು ಮೂರು ವಿಚಾರಗಳಾಗಿ ಇಷ್ಟಪಡ್ತೀನಿ. ಕೊಯ್ಲು ಮಾಡುವಂಥ ವಿಚಾರದಲ್ಲಿ ನಾನೇನು ಈ ಒಂದು ಸಲಹೆ ಕೊಟ್ಟಿದ್ವಲ್ಲ, ಈ ಒಂದು ರೈತರ ಒಂದು ಸಂಸ್ಥೆ ಮಾಡ್ಕೊಂಡಾಗ ಅವತ್ತು ಅವರೆಲ್ಲರೂ ಒಟ್ಟುಗೂಡಿ ಒದಿಸಲಿಕ್ಕೆ ಈ ಸಮಸ್ಯೆಗೆ ಅನುಕೂಲ ಆಗುತ್ತೆ. ಎರಡನೇದು, ಇದು ಮೌಲ್ಯವರ್ಧನೆ ಸಂಸ್ಕರಣೆ ಮಾಡಲಿಕ್ಕೆ ಒಟ್ಟುಗೂಡಿ ನೀವು ಮಾಡಿದಾಗ ಖಂಡಿತ ನಿಮಗೆ ಕಡಿಮೆ ಖರ್ಚಲ್ಲಿ ಒಂದು ಒಳ್ಳೆಯ ಸ್ಥಳೀಯವಾಗಿ ಬೆಲೆಯೂ ಸಿಗುತ್ತೆ, ಅದು ವ್ಯವಸ್ಥಿತವಾಗಿ ಮುಂದೆ ಮಾರಾಟ ಆಗಲಿಕ್ಕೂ ಅನುಕೂಲ ಆಗುತ್ತೆ. ಮೂರನೇದು, ಈ ಸಂಸ್ಥೆಗಳ ನಮ್ಮ ಈಗಾಗಲೇ ಹೇಳಿದಾಗೆ ಲಾಲ್ಬಾಗಲ್ಲಿ ತಂದು ಮಾರುವಂಥ ಒಂದು ವ್ಯವಸ್ಥೆ ಮಾಡಿದಾಗ ಅವತ್ತೇನಾಗುತ್ತೆ, ಬೆಂಗಳೂರಿನ ಇವರಿಗೆ ಒಂದು ಒಳ್ಳೆ ರೀತಿಯಲ್ಲೆಲ್ಲ ಪ್ರಚಾರ ಕೊಟ್ಟಾಗ ಈ ಬೆಂಗಳೂರು ಅಂದ್ರೇ ಅಷ್ಟೊಂದು ಬಳಕೆ ಮಾಡಲಿಕ್ಕೆ ಅವಕಾಶ ಇದೆ. ಅದ್ರ ಜೊತೆಗೆ ನಮ್ಮ ಆಪ್ಕಾಮ್ಸ್ ಮೂಲಕ ಅಲ್ಲಲ್ಲೇ ಕೌಂಟ್ರ್ ಇದ್ದಾವೆ, ಅದನ್ನೀಗ ನಾವು ಮಾರಾಟ ಮಾಡೋಕ್ಕೂ ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀವಿ. ಹಾಗೆ ವರ್ಷ ಪೂರ್ತಿನೂ ಮಾರಾಟ ಮಾಡೋಕ್ಕೆ ಒಂದು ಒಳ್ಳೆ ಅವಕಾಶ ಇದೆ. ಒಂದೇ ಒಂದು ಶೇಖರಣೆ ಮಾಡಲಿಕ್ಕೂ ಅಲ್ಲಲ್ಲಿ ಇವಾಗ ಶೇಖರಣಾ ಕೇಂದ್ರಗಳನ್ನು ಮಾಡಬೇಕು ಅಂತ ಒಂದು ಗುರಿ ಇಟ್ಕೊಂಡಿದ್ದೀವಿ. ಅದಾದರೆ ಬಹುಶಃ ನೀವು ಅದನ್ನೇ ಒಂದು ಸ್ವಲ್ಪ ಮಾರುಕಟ್ಟೆ ಕಡಿಮೆ ಇದ್ದಾಗ ಅಲ್ಲಿ ಶೇಖರಣೆ ಮಾಡಿ ಮುಂದೆ ಮಾರಾಟಕ್ಕೆ ಬಿಡೋಕ್ಕೂ ಅವಕಾಶ ಇದೆ, ಒಳ್ಳೆ ಲಾಭನೂ ಪಡಿಬೋದು.
ಬ್ಯಾಂಕುಗಳು, ಸರ್ಕಾರ ಮತ್ತು ಇಲಾಖೆಗಳಿಂದ ಲಾಭವನ್ನು. ಆತ್ಮೀಯ ಬಂಧುಗಳೇ, ಕೇಳಿದ್ರಲ್ಲ, ಆದರೆ ಹುಣಸೆ ಬಗ್ಗೆ ನಾವು ಹೆಚ್ಚು ಗಮನವನ್ನು ಕೊಡ್ತಾ ಇರಲಿಲ್ಲ. ಈಗ ಅದರ ಮೌಲ್ಯದ ಬಗ್ಗೆ ನಾರಾಯಣಗೌಡರಿಂದ ತಾವು ಕೇಳ್ಕೊಂಡ್ರಿ. ಒಂದು ಉದಾಹರಣೆ ಅಂದರೆ, ದಕ್ಷಿಣ ಆಫ್ರಿಕಾ ಇದರ ಮೂಲ ಆದರೂ ಕೂಡ ಹುಣಸೆಗೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಬೆಳೀತಾ ಇರತಕ್ಕಂಥ ದೇಶ ನಮ್ಮದು. ಎಷ್ಟು ಪ್ರಚಲಿತದಲ್ಲಿ ಇದೆ ನಮ್ಮ ಹುಣಸೆ ಅಂತ ಹೇಳಿದೆ, ಅದರಲ್ಲೂ ನಮ್ಮ ದಕ್ಷಿಣ ಭಾರತದಲ್ಲಿ. ಆದ್ದರಿಂದ ಇದರ ಮೌಲ್ಯವರ್ಧನೆ ಕಡೆಗೆ ಹೆಚ್ಚು ಗಮನವನ್ನು ಕೊಟ್ಟಾಗ ನಾವು ಹೆಚ್ಚು ಲಾಭವನ್ನು ಪಡೀಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ನಾರಾಯಣಗೌಡರು ವಿವರವಾಗಿ ನಮ್ಗೆ ತಿಳಿಸ್ಕೊಟ್ರು. ಸರ್, ಎಲ್ಲರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. ಭಾಳ ಸಂತೋಷ, ಭಾಗವಹಿಸ್ತಾರೆ ಎಲ್ಲರಿಗೂ ಧನ್ಯವಾದಗಳು. ಹಾಗೂ.